ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಂಡಿಚೇರಿಗೆ ಬಂದು ಇವತ್ತು ಮೂರನೇ ದಿನ. ಇವತ್ತು ವಾಪಸ್ ಊರಿಗೆ ಹೋಗ್ತಾ ಇದ್ದೀವಿ. ನಾವು ಬರ್ತಾ ಚೆನ್ನೈಯಿಂದ ಪಾಂಡಿಚೇರಿಗೆ ಟ್ರೈನಲ್ಲಿ ಬಂದಿದ್ವಿ. ಇವಾಗ ಹೋಗ್ತಾ ವೆಹಿಕಲಲ್ಲಿ ಹೋಗ್ತೀವಿ, ಕಾರ್ ಮಾಡಿಕೊಂಡು. ಹಾಗಾಗಿ ಸ್ವಲ್ಪ ಬಂದಿದ್ದ ದಿನ ನಿದ್ದೆ ಚೆನ್ನಾಗಿ ಬಂತು. ನೆಕ್ಸ್ಟ್ ಡೇಗೆ ಸ್ವಲ್ಪ ಯಾಕೋ ನಿದ್ದೆ ಅಷ್ಟು ಕಷ್ಟ ಅಂತಲೇ ಹೇಳ್ಬೋದು. ಯಾಕೆ ಅಂತ ಗೊತ್ತಾಗಲಿಲ್ಲ. ಮಧ್ಯರಾತ್ರಿ ಎಲ್ಲ ಸ್ವಲ್ಪ ಎಚ್ಚರ ಆಗ್ತಾನೇ ಇತ್ತು. ಇವಾಗ ಎಲ್ಲರೂ ಕೂಡ ರೆಡಿಯಾಗಿ ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಇಲ್ಲಿಂದ ಹೊರಡೋದು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಹಾಗಾಗಿ ಎಲ್ಲರೂ ಕೂಡ ರೆಡಿಯಾಗಿದ್ದೀನಿ. ಹಾಗೆ ನಾನು ಒಂದು ಜೀನ್ಸ್ ಟಾಪ್ ಹಾಕೊಂಡಿದ್ದೀನಿ. ನಾನು ಎಕ್ಸ್ಟ್ರಾ ಒಂದು ಜೊತೆ ತೊಗೊಬಂದಿದ್ದೇನೆ, ಇನ್ನೂ ಮೂರು ಜೊತೆ ತೊಗೊಬಂದಿದ್ದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಬ್ಯಾಗ್ ದೊಡ್ಡದಾಗಿತ್ತಲ್ಲ, ಹಾಗಾಗಿ ಒಂದೆರಡು ಜೊತೆ ಎಕ್ಸ್ಟ್ರಾನೇ ತೊಗೊಬಂದಿದ್ದೆ. ನೀನು ನನಗೆ ಸ್ವಲ್ಪ ಸ್ಕಿನ್ ಅಲರ್ಜಿ ಇದೆ ಇಂದ ಜೀನ್ಸ್ ಬೇಡ ಅಂದ್ಬಿಟ್ಟು ನಾನು ಅದು ಬೇರೆ ಹಾಕ್ಕೊಂಡಿದ್ದೆ ಕ್ವಾಡ್ ಸೆಟ್ನ. ನೀನು ಹೋಗ್ತಾ ಬೇಕಾದ್ರೆ ಚೆನ್ನೈಯಲ್ಲಿ ನಾವು ಬರ್ತಾ ಫ್ರೆಶ್ ಅಪ್ ಎಲ್ಲ ಆಗೋದಕ್ಕೆ ಅಂತೇಳಿ ಸಿಕ್ಕಿತ್ತಲ್ಲ ಲಾಂಜು, ಅಲ್ಲೇನಾದರೂ ಡ್ರೆಸ್ ಚೇಂಜ್ ಮಾಡ್ಕೋಬೋದು ಅಂತೇಳಿ ನಾನೀಗ ಜೀನ್ಸೇ ಹಾಕೊಂಡು ಹೊರಟ್ವಿ. ಇನ್ನು ನಾವು ರೆಸಾರ್ಟಲ್ಲಿ ಅಷ್ಟೊಂದು ಫೋಟೋಸು ಆ್ಯಕ್ಟಿವಿಟೀಸು ಎಲ್ಲ ಏನೂ ಮಾಡಿರಲಿಲ್ಲ. ಆ್ಯಕ್ಟಿವಿಸಿ ಆ್ಯಕ್ಟಿವಿಟಿ ಅಂತೂ ಈಗ ಮಾಡೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಫೋಟೋ ಮತ್ತು ರೀಲ್ಸ್ ಆದರೂ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಮಾಡ್ಕೊತಾ ಇದ್ದೀವಿ. ಇನ್ನು ರೆಸಾರ್ಟಲ್ಲಿರೋ ಆ್ಯಕ್ಟಿವಿಟಿನೆಲ್ಲ ಆಡಬೇಕು ಅಂದರೆ ಇನ್ನೂ ಒಂದು ಹಾಫ್ ಡೇನಾದರೂ ಬೇಕೇ ಬೇಕು. ಜಂಪಿಂಗ್ ಜಾಕ್ಸ್ ಕೂಡ ಇತ್ತು, ಮತ್ತು ಸುಮಾರು ಗೇಮ್ಸ್ ಕೂಡ ಇತ್ತು. ಅದನ್ನೆಲ್ಲ ನಾವು ಯಾವುದನ್ನು ಯೂಸ್ ಮಾಡ್ಕೊಳ್ಳಿಲ್ಲ. ಯಾಕಂದರೆ ನಾವು ಬಂದಿದ್ದ ದಿವಸ ರೆಸ್ಟ್ ಮಾಡಿ ನಾವು ಬೀಚಲ್ಲಿ ಆಟ ಆಡಿದ್ದೇ ಆಯಿತು. ನೀನು ನೆಕ್ಸ್ಟ್ ಡೇ ನಾವು ಪಾಂಡಿಚೇರಿ ಸಿಟಿನ ರೌಂಡ್ ಹೊಡೆದ್ವಿ. ಹಾಗಾಗಿ ನಾವು ರೆಸಾರ್ಟ್ನ ಯೂಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಫೋಟೋಸ್ ಆದರೂ ತಕ್ಕೊಳ್ಳೋಣ ಅಂತೇಳಿ ತಕ್ಕೊತಾ ಇದ್ದೀವಿ. ನನಗಂತೂ ಇಲ್ಲಿ ಬರ್ ಈ ಟ್ರಿಪ್ಪಿಗೆ ಬರಬೇಕಾದ್ರೆ ನನಗೆ ನೇತ್ರ ಅವರೊಬ್ಬರೇ ಪರಿಚಯ ಇದ್ದಿದ್ದು. ಈ ಯೆಲ್ಲೋ ಕಲರ್ ಜಾಕೆಟ್ ಹಾಕೊಂಡಿದ್ದಾರಲ್ಲ ಅವರು, ಇನ್ನು ವೈಟ್ ಮತ್ತು ಬ್ಲ್ಯಾಕ್ ಜೀನ್ಸ್ ಹಾಕಿದಾರಲ್ಲ ಅವರು ಫೋನಲ್ಲಿ ಒನ್ ಟೈಮು ಮಾತಾಡಿದರು. ನೀನು ನನ್ನ ತ ನನ್ನ ಡ್ರೆಸ್ ಕಲರೇ ಹಾಕೊಂಡಿದ್ರಲ್ಲ ಕವಿತಾ ಅವ್ರನ್ನ ನಾನು ಟ್ರಿಪ್ಪಿಗೆ ಬರೋದು ಒಂದು ವಾರಕ್ಕೆ ಮುಂಚೆ ಅಷ್ಟೇ ಮೀಟ್ ಮಾಡಿದ್ದು. ನೀನು ಇದ್ದವ್ರನ್ನೆಲ್ಲ ನಾನು ಯಾವಾಗೂ ಮಾತೇ ಆಡಿಸಿರ್ಲಿಲ್ಲ. ಬರಬೇಕಾದ್ರೆ ಒಂಚೂರು ಏನೋ ಗೊತ್ತಿಲ್ಲದೆ ಇರೋರ ಜೊತೆಲಿ ಹೋಗ್ತಿದ್ದೀನಲ್ಲಪ್ಪ ಅನ್ನೋದೊಂದಿತ್ತು. ಬಟ್ ಬಂದಮೇಲಂತೂ ಎಲ್ಲರೂ ಎಷ್ಟೋ ವರ್ಷದ ಹಳೆ ಫ್ರೆಂಡ್ಸು ಅನ್ನೋ ಥರನೇ ಫ್ರೆಂಡ್ಸ್ ಆದರು. ಇನ್ನೊಂದು ಎಷ್ಟೋ ಜನಕ್ಕೆ ದುಡ್ಡಿರುತ್ತೆ, ಬಟ್ ಟ್ರಿಪ್ ಪ್ಲ್ಯಾನ್ ಮಾಡೋದೇ ಗೊತ್ತಾಗಲ್ಲ. ಬಟ್ ಶ್ವೇತಾ ಮತ್ತು ನೇತ್ರ ಅವರೆಲ್ಲ ತುಂಬ, ಆನಂದು ಅವರೆಲ್ಲ ತುಂಬ ಚೆನ್ನಾಗಿ ಟ್ರಿಪ್ನ ಪ್ಲ್ಯಾನ್ ಮಾಡಿದರು. ಅದರಲ್ಲೂ ಈ ರೆಸಾರ್ಟು ಸಜೆಷನ್ ಬಂದು ಶ್ವೇತಾ ಅವ್ರದ್ದು, ಅದೇ ಟೀ ಶರ್ಟ್ ಹಾಕಿದಾರಲ್ಲ ಅವ್ರದ್ದು. ಹಾಗಾಗಿ ಶ್ವೇತಂಗೂ ಕೂಡ ಒಂದು thanks ಅಂತಲೇ ಹೇಳಬೇಕು. ಹಾಗೆ ನೇತ್ರ ನನ್ನನ್ನು ಬಾ ಅಂತ ಕರೆದಿದ್ದಕ್ಕೆ ನನಗೆ ಇವರೆಲ್ಲ ಪರಿಚಯ ಆಗಿದ್ದು. ಹಾಗೆ ನೇತ್ರಂಗೂ ಕೂಡ ತುಂಬ thanks. ನಾನು ಬಂದದ ದಿವಸನೇ, ಅಂದರೆ ಈ ಈ ವಿಡಿಯೋಸ್ ಎಲ್ಲ ನಾನು ಟ್ರಿಪ್ಪಿಂದ ಬಂದಮೇಲೆ ಎಡಿಟಿಂಗ್ ಮಾಡಿ ಹಾಕ್ತಾ ಇದ್ದೀನಿ. ನಾನು ಟ್ರಿಪ್ಪಲ್ಲಿದ್ದಾಗ ಎಡಿಟಿಂಗ್ ಮಾಡಿ ಹಾಕೋಕ್ಕಾಗೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸು ಅಷ್ಟೇ, ಅವರು ಟ್ರಿಪ್ ಹೋಗಿ ಬಂದಮೇಲೆ ಅವರು ವೀಡಿಯೋಸ್ನ ಹಾಕೋದು. ಯಾಕಂದರೆ ಟ್ರಿಪ್ಗೆ ಹೋಗಿರ್ತೀವಿ, ಅಲ್ಲಿ ಎಡಿಟಿಂಗ್ ಮಾಡೋದು, ವಾಯ್ಸ್ ಓವರ್ ಕೊಡೋದು ಅದಾಗೋದೇ ಇಲ್ಲ, ಅಸಾಧ್ಯ ಅಂತಲೇ ಹೇಳ್ಬೋದು. ಇಂಟರ್ನೆಟ್ ಪ್ರಾಬ್ಲಮ್ ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲರೂ ನೈಂಟಿ ನೈನ್ ಪರ್ಸೆಂಟು ಅವರು ಟ್ರಿಪ್ ಮುಗಿಸ್ಕೊ ಬಂದಮೇಲೆ ಅವರು ವೀಡಿಯೋನ ಅಪ್ಲೋಡ್ ಮಾಡೋದು. ನಾನಂತೂ ಸುಮಾರು ವರ್ಷಗಳಾದಮೇಲೆ ಮನ್ಸು ಬಿಚ್ಚಿ ನಕ್ಕಿದ್ದು. ನಾನು ಮೊದಲೇ ಹೇಳ್ದಂಗೆ ಫ್ಯಾಮಿಲಿ ಬಿಟ್ಟು ನಾನು ಯಾವತ್ತೂ ಒಂದು ವ ಬೆಳಗ್ಗೆ ಹೋಗಿ ಸಂಜೆ ಬರ್ತಿದ್ದೆ ಅಷ್ಟೇ. ಒಂದಿನ ಎಲ್ಲ ನಾನು ಹೋಗ್ತಾನೆ ಇರಲಿಲ್ಲ. ನಾನು ಒಂದು ಒಂದು ಸತಿ ಅಥವಾ ಎರಡು ಸತಿನೇನೋ ನನ್ನ ಫ್ರೆಂಡ್ ಅಂದರೆ ಸ್ಕೂಲ್ ಫ್ರೆಂಡ್ ಮನೆಗೆ ಹೋಗಿದ್ದೀನಿ, ಒಂದು ಗುರುಪ್ರವೇಶಕ್ಕೆ ಹೋಗಿದ್ದೀನಿ. ಅದು ಬಿಟ್ಟರೆ ನೀನು ಎಲ್ಲೂ ಹೋಗೇ ಇರಲಿಲ್ಲ. ತುಂಬ ದಿನ ಆದಮೇಲೆ ಖುಷಿ ಆಯಿತು. ನೀನು ಬ್ರೇಕ್ಫಾಸ್ಟ್ ಬಂದ್ಗೆ ನಿನ್ನೆ ಏನಿತ್ತೋ ಅದೇ ಇತ್ತು. ಇದು ಚಿಕನ್ ಅಂತೆ, ಅದೇ ಒಂಥರ ಚೆನ್ನಾಗಿತ್ತು. ನನಗೇನು ಅಷ್ಟಿಷ್ಟ ಆಗಲಿಲ್ಲ, ಒಂದು ಓಕೆ ಓಕೆ ಆಗಿತ್ತು. ಮತ್ತು ಬಾಯ್ಲ್ ಎಗ್ಗು ಅದ್ರ ಬಂದು ಬ್ರೆಡ್ಡು ಟೋಸ್ಟ್ ಇತ್ತು. ಮತ್ತು ನಿನ್ನ ಫ್ಯಾನ್ಸಿ ಫುಡ್ಡು ಬ್ರೆಡ್ ನಾವೇ ಬಟರ್ ಹಾಕಿ ಬ್ರೆಡ್ನು ಕೂಡ ಟೋಸ್ಟ್ ಮಾಡ್ಕೊಬೋದಿತ್ತು. ಒಂದಷ್ಟು ಚಟ್ನೀಸು, ಸಾಂಬಾರು, ಮತ್ತು ವಡೆ, ಮತ್ತು ಇಡ್ಲಿ, ಒಂದೆರಡು ಥರ ಇಡ್ಲಿ, ಮತ್ತು ಪೊಂಗಲ್ಲು, ಪರೋಟ. ನಿನ್ನೆ ಏನಿತ್ತೋ ಸೇಮ್ ಅದರಲ್ಲಿ ಪರೋಟದಲ್ಲಿ ಸ್ವಲ್ಪ ಚೇಂಜ್, ಬೇರೆ ಥರ ಪರೋಟ. ಹಾಗೆ ಕೇಸರಿ ಭಾತಲ್ಲಿ ಕೂಡ ಚೇಂಜ್ ಇತ್ತು, ತೋರಿಸ್ತೀನಿ ಮುಂದೆ ಹೋಗ್ತಾ. ನಿನ್ನಿದ್ದಿದ್ದೆಲ್ಲ ಪೊಂಗಲ್ಲು, ಉಪ್ಪಿಟ್ಟು ಅದೆಲ್ಲ ಹಾಗೇ ಇತ್ತು. ಇದೊಂದು ಕೇಸರಿ ಭಾತ್ ಅಂತೆ. ನಿನ್ನೆ ಬೇರೆ ಇತ್ತು ಕೇಸರಿ ಭಾತು, ಇವತ್ತು ಚಾಕ್ಲೇಟ್ ಕೇಸರಿ ಭಾತ್ ಅಂತೆ. ಏನೋ ಒಂಥರ ಚೆನ್ನಾಗಿತ್ತು. ಬಟ್ ಅದು ರವೆ ಸ್ವಲ್ಪ ರವೆಯಲ್ಲಿ ಮಾಡಿದ್ರೆ ಎಂತ್ರಲ್ಲಿ ಮಾಡಿದ್ರೆ ನಂಗೆ ಅಷ್ಟು ಐಡಿಯಾ ಇಲ್ಲ, ದಪ್ಪ ದಪ್ಪ ಇತ್ತು. ಇನ್ನು ಪರೋಟ ಒಂದು ಚೇಂಜ್ ಇತ್ತು. ಈ ಕಡೆದು ಅವಲಕ್ಕಿ ಇದೆಲ್ಲ ಬಂದು ಒಂದು ಸ್ವಲ್ಪ ಚೇಂಜಸ್ ಅಷ್ಟೇ, ಜಾಸ್ತಿ ಚೇಂಜಸ್ ಅಂತ ಏನಿಲ್ಲ. ಇದೆಲ್ಲ ಲೈವ್ ಕೌಂಟ್ರಲ್ಲಿ ದೋಸೆ ಪೂರಿ ಸಿಗುತ್ತೆ, ಅದ್ರ ಜೊತೆಗೆ ಗ್ರೇವೀಸ್ಗಳೆಲ್ಲ ಇಟ್ಟಿದ್ರು. ನಮಗೆ ಈಗ ವೆಹಿಕಲಲ್ಲಿ ಜರ್ನಿ ಮಾಡೋದ್ರಿಂದ ಎಷ್ಟಾಗುತ್ತೋ ಅಷ್ಟೊಂದು ತಿನ್ಕೊಂಡು ಹೋಗೋಣ ಅಂತೇಳಿ ಇಲ್ಲೇ ಬ್ರೇಕ್ಫಾಸ್ಟ್ನು ಕೂಡ ಮುಗಿಸ್ಕೊತಾ ಇದ್ದೀವಿ. ಅದ್ರ ಜೊತೆಗೆ ನೆನ್ನೆ ಥರನೇ ಫ್ರೂಟ್ಸು ಮತ್ತು ಜ್ಯೂಸ್ ಎಲ್ಲ ಎಕ್ಸ್ಟ್ರಾ ಇತ್ತು. ನನಗೆ ಎಲ್ಲರೂ ಹೋದಾಗ ಈ ಥರ ಇಡ್ಲಿ ನನಗೆ ಅಷ್ಟು ಇಷ್ಟನೇ ಆಗಲ್ಲ ಬಿಡಿ. ನಾನು ದುಡ್ಡು ಕೊಟ್ಟು ಇಡ್ಲಿ ತಿನ್ನೋದೇ ಇಲ್ಲ, ಎಲ್ಲೋ ಅಪರೂಪ ಹುಷಾರಿಲ್ಲ ಅಂತಂದಾಗ. ಹಾಗಾಗಿ ಲೈವ್ ಕೌಂಟ್ರಿಗೆ ಹೋಗಿ ದೋಸೆ ಹಾಕೊಬಂದೆ. ನಿನ್ನೆ ಕೇಸರಿ ಭಾತ್ ಒಂದು ಸ್ವಲ್ಪ ಡಿಫ್ರೆಂಟಾಗಿತ್ತು ಅಂತ ಅದೊಂದು ಸ್ವಲ್ಪ ಹಾಕೊಂಡು ತಿಂದಿದ್ದೀವಿ. ಅಷ್ಟರಲ್ಲಿ ಗಾಡಿ ಕೂಡ ಬಂದಿತ್ತು. ನಿನ್ನ ನೆನ್ನೆ ಹೋಗಬೇಕಾದ್ರೆ ಯಾರ್ದು ಲಗೇಜ್ ಇರಲಿಲ್ಲ ಅಲ್ವಾ, ಹಾಗಾಗಿ ಎತ್ಕೊಂಡು ಹೊಂಟೋದ್ವಿ. ಇವಾಗ ಲಗೇಜ್ನೆಲ್ಲ ಮೇಲ್ಗಡೆ ಕಟ್ಟಬೇಕು, ಯಾಕಂದರೆ ನಾವು ಏಳು ಜನ ಇರೋದ್ರಿಂದ ಲಗೇಜ್ ಎಲ್ಲ ಒಳಗಡೆ ಇಡ್ಸಲ್ಲ. ಹಾಗಾಗಿ ಮೇಲ್ಗಡೆ ಲಗೇಜ್ ಎಲ್ಲ ಕಟ್ಕೊತಿದ್ದಾರೆ. ನಾವು ಇಲ್ಲಿಂದ ಫೋರ್ ಅವರ್ಸ್ ಏನೋ ಜರ್ನಿ ಅಂತೆ ಚೆನ್ನೈಗೆ. ಹಾಗೆ ಟೂ ಅವರ್ಸ್ ಆದಮೇಲೆ ಇನ್ನೊಂದು ಪ್ಲೇಸ್ ಯಾವುದೋ ಸಿಗುತ್ತೆ, ಅದನ್ನ ನೋಡಿಕೊಂಡು ಹೋಗೋಣ ಅಂತೇಳಿ. ನಮಗೆ ಸಾಯಂಕಾಲ ಐದು ಗಂಟೆಗೆ ಚೆನ್ನೈಯಲ್ಲಿ ಟ್ರೈನ್ ಇರೋದು. ಅಷ್ಟೊತ್ತಿಗೆ ನಾವು ಚೆನ್ನೈಗೆ ರೀಚ್ ಆಗಬೇಕು. ನನಗಂತೂ ರೆಸಾರ್ಟು ತುಂಬಾ ಇಷ್ಟ ಆಯಿತು. ಒಳ್ಳೆ ಮೆಮೊರೀಸು ಮತ್ತು ಫೋಟೋಸು ಎಲ್ಲನೂ ಒಂಥರ ಒಂದು ಆರು ತಿಂಗಳು ತನಕನೂ ಗ್ಯಾಪ್ನ ಇಟ್ಕೋಬೋದು. ನಾವು ಇಲ್ಲಿ ಹೋಗಿದ್ವಿ, ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಮರೀತಾರೆ ಅಂತಲ್ಲ, ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಒಂದು ಮೂರು ತಿಂಗಳು ಆರು ತಿಂಗಳು ತನಕ ಆ ಥರ ಇತ್ತು. ನಿನ್ನ ನಾವು ಟ್ರೈನಲ್ಲಿ ಆಗಿದ್ರೆ ಕಾರ್ಡ್ಸ್ ಆಡ್ಬೋದಿತ್ತು, ಬಟ್ ಇಲ್ಲ ಕಾರ್ಡ್ಸ್ ಆಡೋಕ್ಕಾಗಲ್ಲ ಅಂತೇಳಿ ನಮಗೆ ಒಬ್ಬೊಬ್ರಿಗೇನೆ ತಮಾಷೆ ಮಾಡಿಕೊಂಡು ನಗಾಡ್ಕೊಂಡು ರೀಚ್ ಆದ್ವಿ. ನಿನ್ನ ಅಷ್ಟರಲ್ಲಿ ಈ ಪ್ಲೇಸ್ ಬಂತು. ನಮ್ಮ ಕರ್ನಾಟಕದಲ್ಲಿ ಬೇಲೂರು, ಹಳೆಬೀಡು ಆ ಥರ ಇಲ್ಲೂ ಕೂಡ ಇದೆ ಚೆನ್ನೈಯಲ್ಲಿ, ಅದನ್ನ ನೋಡೋಣ ಅಂತೇಳಿ. ಸದ್ಯಕ್ಕೆ ಇಲ್ಲಿ ಸೆಕೆ ಇರೋದ್ರಿಂದ ಬಟ್ ಬಿಸಿಲು ಇರಲಿಲ್ಲ, ಅದೊಂದು ನಮ್ಗೆ ಲಕ್ಕ. ನಾವು ಟ್ರಿಪ್ಪಿಗೆ ಬಂದಾಗ ಅದೊಂದು ಲಕ್ ಅಂತಲೇ ಹೇಳ್ಬೋದು. ನೀನು ಅಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಹೋಗೋಣ ಟವರ್ಗೆ ಅಂತೇಳಿ ಹೋಗ್ತಾ ಇದ್ದೀವಿ. ಇದು ಒಂಥರ ನಾನು ಮೊದಲೇ ಹೇಳ್ದಂಗೆ ಇದು ಟೂರಿಸ್ಟ್ ಪ್ಲೇಸೇನೆ, ಬೇಲೂರು ಹಳೆಬೀಡು ಥರ ಒಂದಷ್ಟು ಅಂಗಡಿಗಳೆಲ್ಲ ಇರುತ್ತೆ. ಇದಕ್ಕೂ ಕೂಡ ಟಿಕೆಟು ಕೊಡ್ತಾರೆ. ಟಿಕೆಟ್ ತೊಗೊಂಡು ನಾವು ಮೇಲೆ ಬಂದರೆ ಎರಡು ಟವರ್ಗಳು ಸಿಗುತ್ತೆ ನೋಡಿ. ಇದು ಫಸ್ಟು ಟವರ್ ಸಿಗ್ತಿದೆಯಲ್ಲ, ಅಲ್ಲಿ ಬೀಚ್ ವ್ಯೂ, ಸುತ್ತಮುತ್ತ ಎಲ್ಲ ಸ್ವಲ್ಪ ಬೀಚೇ ಜಾಸ್ತಿ ಕಾಣಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ಕಣ್ಣಿಂದ ನೋಡೋಕ್ಕೆ, ಮೊಬೈಲಲ್ಲಿ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಹಾಗಾಗಿ ಬೀಚ್ ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿಂದ. ನಿನ್ನ ಈ ಟವರ್ಗೆ ಹೋಗೋಣ ಅಂತೇಳಿ ನಾವು ಹೊರಟ್ವಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದಕ್ಕಿಂತ ಅದು ಹೈಟ್ ಇದೆ, ಅಲ್ಲಿಗೆ ಹೋಗೋಣ ಅಂತೇಳಿ ಹೋಗೋಷ್ಟರಲ್ಲಿ ಅಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು, ಎಂಟ್ರಿ ಇರಲಿಲ್ಲ. ಹಾಗಾಗಿ ಅಲ್ಲಿ ಫೋಟೋಸ್ ಮಾತ್ರ ತಗೊಳ್ಳೋಣ ಅಂತ. ಇದು ಸ್ವಲ್ಪ ಚಿಕ್ಕ ಏರಿಯಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಜನ ಹೋದ್ರೂ ಸ್ಟಕ್ ಆದಂಗೆ ಆಗ್ಬಿಡ್ತಾರೆ. ಒಂದು ಸ್ವಲ್ಪ ಜನ ಹೋದ್ಮೇಲೆ ಸ್ವಲ್ಪ ಜನ ಬರಬೇಕು. ನೋಡಿ ಬೀಚ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಬೀಚ್ ಅಂತೂ ನೋಡಿದ್ದೇ ನೋಡಿದ್ದು, ನಾವಂತೂ ಪಾಂಡಿಚೇರಿಗೆ ಬಂದಾಗಿಂದನೂ ಬೀಚ್ ನೋಡ್ತಾನೇ ಇದ್ದೀವಿ. ಅದರಲ್ಲೂ ನಾವು ಟ್ರೈನಲ್ಲಿ ಜರ್ನಿ ಮಾಡಬೇಕಾದ್ರಂತೂ ಬರೀ ನೀರೇ ನೋಡಿದ್ದೀವಿ ಅಂತಲೇ ಹೇಳ್ಬೋದು. ನೋಡಿ ಕಲ್ಲಲ್ಲಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ, ತುಂಬ ಚೆನ್ನಾಗಿ ಕೆತ್ತಿದ್ದಾರೆ. ಒಂದೊಂದೇ ಬಂಡೆಲಿ, ಅಂದರೆ ಅಟ್ಯಾಚ್ ಮಾಡಿರೋ ಕಲ್ಲುಗಳೆಲ್ಲ ಇದು, ಅಲ್ಲಲ್ಲೇ ಬಂಡೆಗಳನ್ನ ಕೊರೆದು ಕೊರೆದು ಮಾಡಿರೋದು. ಬಟ್ ಇದು ದೇವಸ್ಥಾನ ಥರ ಇದೆ. ಬಟ್ ಚಪ್ಪಲಿ ಎಲ್ಲ ಹಲೋ ಮಾಡ್ತಿದ್ರು, ಎಲ್ಲರೂ ಕೂಡ ಹಾಕೊಂಡು ಹೋಗ್ತಿದ್ರು. ನಿನ್ನ ಹೋಗೋಷ್ಟರಲ್ಲಿ ಅಲ್ಲಿ ಕ್ಲೋಸ್ ಆಗಿತ್ತು, ಹಾಗಾಗಿ ನಾವು ಒಂದಷ್ಟು ಫೋಟೋಸ್ ತಗೊಂಡ್ವಿ ಅಷ್ಟೇನೆ.
ಏನಿದು ನೇತ್ರ
ಇದೇನಪ್ಪ ಹಿಂಗ್ ಸಿಂಗಲ್ ಸ್ಟೋನ್ ಆಗಿ ಹಂಗೆ ಬಿಟ್ಬಿಟ್ರು ನಂಗೂ ಕತೆ ಗೊತ್ತಿಲ್ಲ. ಇದು
ಹೇಳಿ ಇವಾಗ, ಇದೇನು ಆನಂದ್ ಅವ್ರೆ?
ಇದೇ ನೋಡಿರೋದು.
ಇದನ್ನ ಹಿಸ್ಟ್ರಿ ಹೇಳ್ಬೇಕಂದ್ರೆ ಈ ಮಾವಿನಕಾಯಿ ತಿನ್ಬಿಟ್ಟು ಹೇಳ್ತೀನಿ.
ಹಾ, ಜೋಕ್ ಚೆನ್ನಾಗಿರ್ಲಿಲ್ಲ. ಓ, ಇದು ಬಂಡೆಲೆ ಕೆಳಗಡೆಯಿಂದ ಕೆತ್ತಿರೋದಲ್ವಾ ನೇತ್ರ?
ಮನೆಗೆ ಬಂದು ಗೂಗಲಲ್ಲಿ ನೋಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಆಗಲೇ ಇಲ್ಲ. ಹಾಗಾಗಿ ನಾನು ಇದ್ರ ಇನ್ಫಾರ್ಮೇಷನ್ ಏನೂ ನನಗೆ ಕೊಡ್ತಾ ಇಲ್ಲ, ನನಗೆ ಗೊತ್ತಿಲ್ಲ. ಅವ್ರು ಕರ್ಕೊಂಡು ಹೋದ್ರು, ನೋಡಿದ್ರು, ಬಂದ್ವಿ ಅಷ್ಟೇ. ಚೆನ್ನಾಗಿತ್ತು ಎಲ್ಲ ಅಷ್ಟೇ, ಅಟ್ಯಾಚ್ ಇರಲಿಲ್ಲ ಎಲ್ಲ, ಈ ಕಂಬಗಳಷ್ಟೇ ಅಟ್ಯಾಚ್ ಇದ್ದಿದ್ದು. ನೀನು ಒಳಗಡೆದೆಲ್ಲ ಆ್ಯಕ್ಚುಲಿ ಒಂದೇ ಒಂದು ಬಂಡೆಗಳಲ್ಲಿ ಕೆತ್ತಿರುವಂಥದ್ದು. ನನಗೆ ಇಂಟ್ರೆಸ್ಟಿಂಗ್ ಅನಿಸಿದ್ದು ನಮ್ಮ ಇದು ಸೇಮ್ ಮೇಲ್ಕೋಟೆ ಇದ್ದಂಗೆ ಇತ್ತು. ನನಗಂತೂ ಆಶ್ಚರ್ಯ ಆಯಿತು ಇದು ನೋಡಿದಾಗ.
ನಾವು ಕನ್ನಡ ಫಿಲಮ್ಗಳಲ್ಲಾಗಿರ್ಬೋದು, ಸುಮಾರು ಫಿಲಮ್ಗಳಲ್ಲಿ ನಾವು ಮೇಲ್ಕೋಟೆಲಿ ಈ ಮೇಲ್ಗಡೆ ಎಲ್ಲ ನಿಂತ್ಕೊ ಸಾಂಗ್ ಮಾಡ್ತಾರಲ್ಲ, ಅದೇ ಥರನೇ ಇತ್ತು ಇದು. ಸೇಮ್ ಮೇಲ್ಕೋಟೆನೇ ಅನ್ನೋ ಥರನೇ ಫೀಲ್ ಬರ್ತಿತ್ತು. ಅಲ್ಲಿ ಅಷ್ಟು ನಮ್ಮ ಜೊತೆ ಬಂದಿದ್ದವ್ರು ನಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಅದೇ ಥರನೇ ಫೀಲ್ ಆಗ್ತಿತ್ತು. ಓ ಮೇಲ್ಕೋಟೆಲಿ ಇದೆಯಲ್ಲ ಅದೇ ಥರ ಇದೆಯಲ್ವಾ, ಅದೇ ಥರ ಇದೆಯಲ್ವಾ ಅಂತ. ಇದನ್ನು ಅಷ್ಟೇ ಅರ್ಧಂಬರ್ಧಂ ಕಟ್ಟಿದ್ದಾರೆ. ಮೇಲ್ಕೋಟೆಲೂ ಅಷ್ಟೇ ಅರ್ಧ ಬರ್ಧಮ್ಮೆ ಕಟ್ಟಿರುವಂಥದ್ದು. ಹಾಗಾಗಿ ಇಲ್ಲೂ ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಇನ್ನು ಸುಮಾರು ಇದು ಸುಮಾರು ಜಾಗ ಇದೆ, ಅಲ್ಲೆಲ್ಲ ಇದೇ ಥರ ದೇವಸ್ಥಾನಗಳಿರುವಂಥದ್ದು. ಇನ್ನು ನೋಡಿ, ಇದೆರಡು ಕಲ್ಲು ಬಂಡೆ ಮಧ್ಯದಲ್ಲಿ ಬಂದಿರುವಂಥ ಗಿಡ, ಅಲ್ಲಿ ಒಂಚೂರು ಜಾಗ ಇಲ್ಲ, ಇಷ್ಟೇ ಸ್ಟಪ್ಪ ಇದೆ ಕೆಳಗಡೆ. ಮೇಲ್ಗಡೆ ಬಂದು ಒಳ್ಳೆ ಬೊಕ್ಕೆ ಬರುತ್ತಲ್ಲ ಆ ಥರ ಬಂದು ಫುಲ್ಲು ಸ್ಪ್ರೆಡ್ ಆಗಿರುವಂಥ ಮರ. ಇನ್ನು ಇದನ್ನ ನಾನು ಇನ್ಸ್ಟಾಗ್ರಾಮ್ಗಳಲ್ಲಿ ಸುಮಾರು ಸಲ ನೋಡಿದ್ದೆ. ಇದು ಸ್ವಲ್ಪನೇ ಭೂಮಿ ಅಂದರೆ ಕಲ್ಲಿಗೆ ಅಟ್ಯಾಚ್ ಆಗಿರೋದು. ನೀನು ಇದ್ದಿದ್ದೆಲ್ಲ ಕಲ್ಲಿಗೆ ಅಟ್ಯಾಚೇ ಆಗಿಲ್ಲ, ಆದರೂ ಇದು ಎಷ್ಟೇ ಮಳೆ ಹೋದ್ರೂ ಏನೇ ಆದ್ರೂ ಜಗ್ಗದಿಲ್ವಂತೆ ಇದು. ಅದೊಂದು ನೋಡಿ ಖುಷಿ ಆಯಿತು. ನೀನು ಇಲ್ಲಿ ಫೋಟೋಸು ತಗೊಳ್ಳೋಣ ಅಂತೇಳಿ ನಾವು ಕೂಡ ಹೋದ್ವಿ. ನೋಡಿ, ನಾವೇ ಈ ಕಲ್ಲನ್ನ ಎತ್ತುತ್ತಾ ಇರೋ ಥರ ಬಿಲ್ಡಪ್ ಕೊಟ್ಕೊಂಡು ಫೋಟೋಸ್ನ ತೆಕ್ಕೊಂಡಿದ್ವಿ. ನಾನು ಇದ್ರ ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ಫಾಲೋ ಮಾಡಿ ಅಲ್ಲೂ ಕೂಡ. ಇನ್ನು ಶಿಲೆಗಳನ್ನ ಕೆತ್ತನೆ ಮಾಡಿರ್ತಾರಲ್ಲ, ಅದಕ್ಕೆಲ್ಲ ಇಂಟ್ರೆಸ್ಟ್ ಇರುತ್ತಾರಲ್ಲ ಅವ್ರಿಗಂತೂ ತುಂಬ ಚೆನ್ನಾಗಿದೆ ಇದು. ಕಲ್ಲು ಬಂಡೆಲೆ ಆನೆಗಳು, ಆನೆ ಮರಿ ಮತ್ತು ಕೋಳಿ, ಸುಮಾರು ಪ್ರಾಣಿ ಪಕ್ಷಿಗಳನ್ನೆಲ್ಲ ಅದ್ರ ಜೊತೆಗೆ ಕೆತ್ತನೆ ಮಾಡಿದರು. ಏನು ಅದನ್ನೆಲ್ಲ ನೋಡಿಕೊಂಡು ನಾವು ಒಂದು ಒಳ್ಳೆ ತಮಿಳ್ನಾಡು ಸ್ಟೈಲಲ್ಲಿ ಊಟ ಮಾಡೋಣ ಅಂತೇಳಿ ಇಲ್ಲಿಗೆ ಬಂದಿದ್ದೀವಿ, ಮೀಲ್ಸ್ ತಿನ್ನೋಣ ಅಂತೇಳಿ. ಹಾಗಾಗಿ ಇಲ್ಲಿ ನಮ್ಮ ಕರ್ನಾಟಕ ಸ್ಟೈಲಿಗೂ ಇಲ್ಲಿಗೂ ಏನೇನು ಡಿಫ್ರೆನ್ಸ್ ಇರುತ್ತೆ ಅಲ್ವಾ, ಹಾಗಾಗಿ ಬಂದು ಇಲ್ಲೇ ತಿನ್ನೋಣ ಅಂತ. ನಮ್ಮ ಕರ್ನಾಟಕದಲ್ಲಾದರೆ ಒಂದು ತಟ್ಟೆಯಲ್ಲಿ ಕೊಡ್ತಾರೆ ಎಲ್ಲ ಸುತ್ತ ಹಾಕಿ, ಇಲ್ಲಿ ಬಾಳೆ ಎಲೆ ಕೊಟ್ಟು ಒಂದು ಪ್ಲೇಟಲ್ಲಿ ಈ ಥರ ಪಲ್ಯ, ಸಾಂಬಾರು, ಮೊಸರು, ರಸಮ್ಮು ಈ ಥರದನ್ನ ಕೊಡ್ತಾರೆ. ನಿನ್ನೆ ಬೇರೆ ಪ್ಲೇಟಲ್ಲಿ ನಮಗೆ ರೈಸ್ನ ಕೊಡ್ತಾರೆ. ಇವರು ಬಾಳೆ ಎಲೆಯಲ್ಲೇ ಊಟ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಅಲ್ಲೆಲ್ಲ ಸುತ್ತಾಡಿದ್ಕೂ ಅಷ್ಟು ಅದಕ್ಕೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತು. ಒಂದು ಹಪ್ಳ ಕೊಟ್ಟಿದ್ರು, ಒಂಥರ ಚೆನ್ನಾಗಿತ್ತು ಊಟ. ಅದರಲ್ಲೂ ಇದು ಒಂಥರ ಕಹಿ ಕಹಿನೂ ಹುಳಿ ಹುಳಿ ಇತ್ತು ಒಂಥರ ಸಾಂಬಾರು, ಅದು ತುಂಬ ಇಷ್ಟ ಆಯಿತು. ಮತ್ತು ಇದು ಸಾಂ ಸೊಪ್ಪು ಸಾಂಬಾರು ಕೂಡ ತುಂಬ ಚೆನ್ನಾಗಿತ್ತು. ನೀನು ಊಟ ಮಾಡಿಕೊಂಡು ನಾವು ಡೈರೆಕ್ಟ್ ಚೆನ್ನೈಗೆ ಹೊರಟ್ವಿ. ಅಲ್ಲಿಂದ ನಮಗೆ ನಿನ್ನ ಎರಡು ಅವರ್ ಇತ್ತು. ಹಾಗಾಗಿ ನಮಗೆ ಸಂಜೆ ಐದು ಗಂಟೆ ಕರೆಕ್ಟಾಗಿ ಟ್ರೈನ್ ಇದ್ದಿದ್ದರಿಂದ ನಾವು ಚೆನ್ನೈಗೆ ರೀಚ್ ಆಗಿದ್ವಿ. ಇಲ್ಲೂ ಕೂಡ ಸ್ವಲ್ಪ ಚೆನ್ನೈಯಲ್ಲಿ ಬೆಂಗಳೂರು ಥರ ಟ್ರಾಫಿಕ್ ಇರುತ್ತೆ. ಹಾಗಾಗಿ ನಾವು ಚೆನ್ನೈ ರೈಲ್ವೆ ಸ್ಟೇಷನ್ ನೋಡೋದಕ್ಕೆ ನಮ್ಮ ಬೆಂಗಳೂರು ಹೈಕೋರ್ಟ್ ನೋಡ್ದಂಗೆ ಆಗುತ್ತೆ. ಅದಕ್ಕೂ ಇದೇ ಕಲರ್ ಪೇಂಟು, ಇದಕ್ಕೂ ಅದೇ ಕಲರ್ ಪೇಂಟ್ ಅಲ್ವಾ. ನಾನು ಹೈಕೋರ್ಟ್ ಏನು ಡೈರೆಕ್ಟಾಗಿ ನೋಡಿಲ್ಲ ಬೆಂಗಳೂರಲ್ಲಿ, ಬಟ್ ಟಿ ವಿಗಳಲ್ಲೆಲ್ಲ ತೋರಿಸ್ತಿದ್ರಲ್ಲ, ಅದರಲ್ಲೂ ಈಗ ಆರ್ ಸಿ ಬಿ ಕಾಲು ತೊಳಿತಿದ್ದಲ್ಲಂತೂ ತೋರಿಸಿದ್ದೇ ತೋರಿಸ್ತಿದ್ರಲ್ಲ, ಆವಾಗ ನೋಡಿದ್ದು ಸನ್ಮಾನ ಮಾಡಬೇಕಾದ್ರೆ ಆರ್ ಸಿ ಬಿ ಅವ್ರಿಗೆ. ಅದು ಇದು ಎಲ್ಲ ಪೇಂಟಿಂಗ್ ಒಂದೇ ಥರ ಇತ್ತು. ನಿನ್ನ ಚೆನ್ನೈಯಲ್ಲಿ ಆನಂದ್ ಅವರು ಅವರು ಬೇರೆ ಕಡೆ ಬೇರೆ ರೂಟಲ್ಲಿ ಹೋಗ್ಬೇಕಿತ್ತು. ನೀನು ಇದ್ದವರೆಲ್ಲ ನಾವು ಬೆಂಗಳೂರು ಟ್ರೈನ್ಗೆ ಹೋಗಬೇಕಿತ್ತು. ಅವರು ಬಸ್ಸಲ್ಲಿ ಟ್ರಾವೆಲ್ ಮಾಡೋರಿದ್ರು, ಹಾಗಾಗಿ ಅವ್ರಿಗೆ ಬಾಯ್ ಹೇಳಿ ನಾವು ರೈಲ್ವೆ ಸ್ಟೇಷನ್ ಒಳಗಡೆಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ.
ಪಾಪ ಅವರು ತುಂಬ ಚೆನ್ನಾಗಿ ಫೋಟೋಸು ವೀಡಿಯೋಸ್ ಎಲ್ಲ ತೆಕ್ಕೊಟ್ರು. ಪಾಪ ಒಂಚೂರು ಬೇಜಾರೇ ಮಾಡ್ಕೊತಿರ್ಲಿಲ್ಲ, ಅಷ್ಟು ಫೋಟೋಸ್ನ ತೆಗೆದಿದ್ದಾರೆ. Thanks Anand ಅವರೇ, ಈ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ. ಹಾಗೆಯೇ ಒಳಗಡೆ ಹೋಗ್ತಿದ್ದಂಗೆ ಒಂದು ಕಾಫಿ ತೊಗೊಂಡ್ವಿ ಎಲ್ಲರೂ. ಟ್ರೈನಲ್ಲಿ ಕಾಫಿ ಸಿಗುತ್ತೋ ಇಲ್ವೋ ಅಂತೇಳಿ ಕಾಫಿ ಕುಡ್ಕೊಂಡ್ವಿ. ಇನ್ನು ಡ್ರೆಸ್ ಚೇಂಜ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಅಷ್ಟೊಂದು ಇರಲಿಲ್ಲ. ಹಾಗಾಗಿ ನಾವು ರೈಲ್ವೆ ಸ್ಟೇಷನ್ ಟ್ರೈನ್ ಹತ್ತೋದಕ್ಕೆ ಹೋದ್ವಿ. ನಾವು ಬುಕ್ ಮಾಡಿದಂಥದ್ದು ಇವಾಗ ಒಂದೇ ಭಾರತ್. ಕರೆಕ್ಟ್ ಟೈಮ್ಗೆ ಹೊರಟ್ಬಿಡುತ್ತೆ ಇದು, ಸ್ವಲ್ಪ ವೆಯ್ಟ್ ಮಾಡೋದೇ ಇಲ್ಲ. ಹಾಗಾಗಿ ನಾವು ಕರೆಕ್ಟ್ ಟೈಮ್ ಒಂದು ಕಾಲು ಗಂಟೆ ಮುಂಚಿತವಾಗಿ ನಾವು ಟ್ರೈನ್ನ ಹತ್ಕೊಂಡ್ವಿ. ನಮಗೇನು ತುಂಬ ದೂರ ಇರಲಿಲ್ಲ, ಎಂಟ್ರೆನ್ಸಲ್ಲೇ ನಮಗೆ ಟಿಕೆಟ್ ಅಲರ್ಟ್ ಆಗಿದ್ರಿಂದ ನಾವು ತುಂಬ ದೂರ ಏನು ನಡೆಯಕ್ಕೆ ನಡೆಯಂಗಿರಲಿಲ್ಲ. ಹಾಗಾಗಿ ಇಲ್ಲೇ ಹತ್ಕೊತಾ ಇದ್ದೀವಿ. ನಮಗೆ ಇಲ್ಲಿ ಮೂರು ಜನ ನಾವು ಬಂದು ಮೈಸೂರಿಗೆ ಟಿಕೆಟ್ ಇಲ್ಲಿಂದನೇ ಡೈರೆಕ್ಟಾಗಿ ಬುಕ್ ಮಾಡ್ಕೊಂಡಿದ್ವಿ. ನಿನ್ನಿದ್ದವ್ರಿಗೆ ಬೆಂಗಳೂರಲ್ಲಿ ಟಿಕೆಟ್ ಬುಕ್ ಆಗಿರೋದ್ರಿಂದ ಅವ್ರಿಗೆ ನಮ್ಮ ಪಕ್ಕದ ಬೋಗಿ, ನಮಗೆ ಈ ಕಡೆ ಬೋಗಿ ಆಯಿತು. ಹಾಗಾಗಿ ನಾವು ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ವಿ, ಒಂದೇ ಕಡೆ ಸಿಕ್ಕಿದ್ರೆ ಅಟ್ಲೀಸ್ಟು ಸ್ವಲ್ಪ ಮಾತಾಡ್ಕೊಂಡಾದರೂ ಟೈಮ್ ಪಾಸ್ ಮಾಡಬೇಕಿತ್ತು. ನಮಗೆ ಈಗ ಸಿಕ್ಸ್ ಅವರ್ಸ್ ಜರ್ನಿ ಇರೋದು, ಹಾಗಾಗಿ ಏನು ಮಾಡೋದಕ್ಕಾಗೋದಿಲ್ಲ. ನಮ್ಮ ಮೂರು ಜನಕ್ಕೆ ಇಲ್ಲಿ, ಅವ್ರ ಮೂರು ಜನಕ್ಕೆ ಅಲ್ಲಿ. ಈಗ ಹೋದ ತಕ್ಷಣ ಇಲ್ಲಿ ಒಂದು ವಾಟರ್ ಬಾಟಲು ಮತ್ತು ಇದು ಚೆನ್ನೈಯಿಂದ ಹೊರಡೋದ್ರಿಂದ ಚೆನ್ನೈ ರೈಲ್ವೆ ಪೇಪ್ ನ್ಯೂಸ್ ಪೇಪರ್ ಕೂಡ ಇಟ್ಟಿದ್ರು. ನಮ್ಮನೇನು ನ್ಯೂಸ್ ಪೇಪರ್ ಓದೋದಿಲ್ವಲ್ಲ, ಹಾಗಾಗಿ ಪಕ್ಕದವರು ಓದ್ಕೊತಾ ಇದ್ರು ಬಿಡಿ ಅಂದ್ಬಿಟ್ಟು ಸುಮ್ಮನಾದ್ವಿ. ನಮಗೆ ಇವಾಗ ಅಷ್ಟು ಜನ ಮೂರು ದಿವಸದಿಂದ ಒಟ್ಟೊಟ್ಟಿಗೆ ಇದ್ದು ಈಗ ಮೂರು ಜನ ಸೀಟಲ್ಲಿ ಕೂತ್ಕೋಬೇಕು ಅಂದ್ರೇ ಬೇಜಾರಾಯ್ತಾಯಿತ್ತು. ನೋಡಿ ಒಂದೇ ಬರುತ್ತು ಟ್ರೈನು. ನನಗೇನೋ ಸ್ವಲ್ಪ ಇದು ಬಸ್ ಥರನೇ ಅಂತ ಅನಿಸುತ್ತು. ಅಂದರೆ ಒಬ್ರು ಮುಖ ಒಬ್ರು ನೋಡೋಂಗಿಲ್ಲ, ಬಸ್ಸಲ್ಲಿ ಹೇಗಿರುತ್ತೆ ಸೀಟು ಅದೇ ಥರ ಇರುತ್ತೆ. ನಮಗೆ ಅಡ್ವಾಂಟೇಜ್ ಅಂದರೆ ಲಾಸ್ಟ್ ಸೀಟ್ ಸಿಕ್ಕಿತ್ತು, ಹಾಗಾಗಿ ನಾವು ಸ್ವಲ್ಪ ಹೊತ್ತು ಟ್ರೈನು ಹೊರಟು ಸ್ನ್ಯಾಕ್ಸ್ ಕೊಡೋ ತನಕ ಅಷ್ಟೇ ನಮ್ಮ ನಮ್ಮ ಸೀಟಲ್ಲಿ ಕೂತಿದ್ವಿ. ನಿನ್ನ ನಾವು ಸ್ನ್ಯಾಕ್ಸ್ ಎಲ್ಲ ತಿಂದಾದ್ಮೇಲೆ ಫುಲ್ಲು ನಿಂತ್ಕೊಂಡೇ ಮಾತಾಡ್ಕೊಂಡಿದ್ದೀವಿ. ಅವರು ಕೂಡ ಅವ್ರ ಬೋಗಿಯಿಂದ ವಾಪಸ್ ಬಂದರು, ಹಾಗಾಗಿ ಎಲ್ಲರೂ ನಿಂತ್ಕೊಂಡೇ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ವಿ ಬೆಂಗಳೂರು ತನಕನೂ. ಬೆಂಗಳೂರಿಂದ ನಾವು ಆ್ಯಕ್ಚುಲಿ ಸೀಟ್ ಮೇಲೆ ಕೂತಿದ್ದು ಅಂತಲೇ ಹೇಳ್ಬೋದು. ನಿನ್ನ ಇಬ್ ಇವರಿಬ್ರು ಬಂದಿದ್ದಾರೆ, ಶಿಲ್ಪ ಅವರೊಬ್ಬರು ಅಲ್ಲಿದ್ರು, ಅಷ್ಟರಲ್ಲಿ ಅವರು ಕೂಡ ಬಂದರು. ಸುಮಾರು ದೂರ ನಾವು ನಿಂತ್ಕೊಂಡೇ ಟ್ರಾವೆಲ್ ಮಾಡಿದ್ದೀವಿ, ಮಾತಾಡ್ಕೊಂಡು ಆರಾಮಾಗಿ ಅಂತಲೇ ಹೇಳ್ಬೋದು. ಯಾಕಂದರೆ ಅದೊಂದು ಸ್ವಲ್ಪ ಶೇಕ್ ಆಡೋದಿಲ್ಲ ಏನಿಲ್ಲ ಅಲ್ವಾ, ಹಾಗಾಗಿ ನಿಂತ್ಕೊಂಡೆ. ನಮಗೆ ಹಿಂದೆಗಡೆ ಸೀಟಾಗಿದ್ದು ನಮ್ಮ ಅದೃಷ್ಟ ಅಂತಲೇ ಅನ್ಬೋದು. ಮಧ್ಯ ಆಗಿದ್ರೆ ಇಷ್ಟೊಂದೆಲ್ಲ ಅಂದರೆ ಜನಗಳ ಮಧ್ಯದಲ್ಲೆಲ್ಲ ನಿಂತ್ಕೊಂಡು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಏನೋ ಒಂಥರ ಅದೃಷ್ಟ ಚೆನ್ನಾಗಿತ್ತು ಅನ್ಸ ಅಂತ ಅನಿಸುತ್ತೆ. ಹಾಗಾಗಿ ಚೆನ್ನಾಗಿತ್ತು ಜಾಗ. ನೀನು ವಿಂಡೋ ಸೀಟಲ್ಲೇ ಕೂತಿದ್ದೆ, ಬಟ್ ನಾವು ಐದು ಗಂಟೆಗೆ ಟ್ರಾವೆಲ್ ಮಾಡ್ತಿರೋದ್ರಿಂದ ಬೇಗ ಕತ್ಲೆ ಆಗಿಬಿಡುತ್ತೆ, ವಿಂಡೋ ಏನು ಅಷ್ಟು ಯೂಸ್ ಆಗೋದಿಲ್ಲ ಅಂತ ಅನಿಸ್ತು. ನೀನು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಸ್ನ್ಯಾಕ್ಸ್ ಬಂತು, ನೀನು ಜ್ಯೂಸು ಮತ್ತು ಇದು ಕಡಲೆಬೇಳೆ ವಡೆ ಕೊಟ್ಟಿದ್ರು. ಇದೆಲ್ಲ ನಾವು ಟಿಕೆಟ್ ಬುಕ್ ಮಾಡಬೇಕಾದ್ರೆ ಅಲ್ಲಿ ಕೇಳುತ್ತಂತೆ, ಇನ್ಕ್ಲೂಡ್ ಮಾಡ್ಬೋದು. ನಾವು ಯಾವಾಗ ಎಲ್ಲರೂ ತಗೊಳ್ಳೇಬೇಕು ಅಂತೇನು ರೂಲ್ಸ್ ಇಲ್ಲ, ಅವಶ್ಯಕತೆ ಇರೋರು ತಗೋಬೋದು, ಇಲ್ಲ ಅಂತಂದ್ರೆ ಇಲ್ಲ. ಇಲ್ಲ ಅಂದರೆ ಮನೆಯಿಂದ ತಂದಿರೋ ಸ್ನ್ಯಾಕ್ಸು ಕೂಡ ತಿನ್ಬೋದು. ಬಟ್ ಇಲ್ಲಿ ಎಕ್ಸ್ಟ್ರಾ ಬೇರೆ ರೈಲ್ವೆ ಟ್ರೈನ್ ಥರ ಬೇರೆಯವರು ಮಾರೋದಕ್ಕೆ ಬರೋದಿಲ್ಲ, ಅವರೇ ಬರ್ತಾರೆ ಅಷ್ಟೇ. ಇನ್ನು ಒಂದು ಚಿಕ್ಕಿ ಕೊಟ್ಟಿದ್ರು, ಕಾಫಿ ಟೀ ಪೌಡರ್ ಕೊಟ್ಟಿದ್ರು. ಇದಕ್ಕೆ ಒಂದು ಗ್ಲಾಸಲ್ಲಿ ನೀರು ಕೂಡ ಕೊಡ್ತಾರೆ, ಬಿಸಿನೀರು. ಮತ್ತು ಒಂದು ಕುರ್ಕುರೆ ಥರದ್ದು ಏನೋ ಒಂದು ಕೊಟ್ಟಿದ್ರು ಅಷ್ಟೇ. ಚೆನ್ನಾಗಿತ್ತು ಸ್ನ್ಯಾಕ್ಸು. ನಾನು ವಡೆ ಒಂದು ತಿಂದೆ, ನೀನು ಯಾವುದೂ ಅಷ್ಟು ತಿನ್ನೋದಕ್ಕಾಗಲಿಲ್ಲ. ನೋಡಿ ಟ್ರೈನ್ ಹೋಗ್ತಿದೆ, ಚೆನ್ನಾಗಿತ್ತು ವ್ಯೂಸ್ ಎಲ್ಲ. ಇನ್ನು ನಮ್ಮದು ಲಾಸ್ಟ್ ಸೀಟ್ ಆಗಿರೋದ್ರಿಂದ ಇಲ್ಲೇ ಎಲ್ಲರಿಗೂ ಊಟನ ಪ್ರಿಪೇರ್ ಮಾಡ್ತಾಯಿದ್ರು. ಇನ್ನು ಇದು ಬಂದು ಒಂದು ಸೆವೆನ್ ಓ ಕ್ಲಾಕಿಗೇನೋ ಊಟನ ಕೊಡ್ತಾರೆ. ಇದು ಅಷ್ಟೇ, ನಿಮಗೆ ಟಿಕೆಟಲ್ಲಿ ಬೇಕು ಅಂದರೆ ಇನ್ಕ್ಲೂಡ್ ಮಾಡ್ಕೋಬೋದು, ಬೇಡ ಅಂತಂದರೆ ಇಲ್ಲ, ಈ ಅವಶ್ಯಕತೆ ಇಲ್ಲ ಅಂತಂದರೆ ಏನೂ ಬುಕ್ ಮಾಡ್ಕೊಳ್ಳೋಂಗಿಲ್ಲ. ನಮಗೆ ಬೇಕಿತ್ತು, ನಾವು ಮೈಸೂರಿಗೆ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಹನ್ನೊಂದುವರೆ ಆಗ್ತಿತ್ತಲ್ವ, ಹಾಗಾಗಿ ನಮಗೆ ಟಿಕೆಟಲ್ಲೇ ಬುಕ್ ಮಾಡಿದರು. ನೋಡಿ ಇಷ್ಟು ಕೊಟ್ಟಿದ್ದಾರೆ. ಇನ್ನು ವೈಟ್ ರೈಸು ಮತ್ತು ಸೋರೆಕಾಯಿ ದಾಲ್ ಅನ್ಸುತ್ತೆ, ಸೋರೆಕಾಯಿ ಸಾಂಬಾರು ಅಂತ ಅನಿಸುತ್ತೆ ಅದು. ಹಾಗೆ ಮೊಸರು, ಜಾಮೂನು, ಸೋಯಾ ಇದು ಗ್ರೇವಿ, ಮತ್ತು ಒಂದು ತೊಂಡೆಕಾಯಿ ಪಲ್ಯ, ಹಾಗೆ ಒಂದು ಕೈ ಎಸಿಟ್ಕೊಳಕ್ಕೆ ವೆಟ್ ಟಿಶ್ಯೂ, ಮತ್ತು ಮಸಾಲೆ, ಒಂದು ವಾಟ್ರ್ ಬಾಟ್ಲು ಮೊದಲೇ ಕೊಟ್ಟಿರ್ತಾರೆ, ಹಾಗೇನು ಕೊಡಲ್ಲ. ಹಾಗೆ ಎರಡು ಚಪಾತಿ ಕೂಡ ಕೊಟ್ಟಿದ್ರು. ಚಪಾತಿ ನನಗೆ ಒಂದು ತಿನ್ನೋಕ್ಕಾಯ್ತು ಅಷ್ಟೇ. ಇದು ನಾನು ಸೋಯಾ ಸೋಯಾದಲ್ಲಿ ಬ ಸೋಯಾ ಬರುತ್ತಲ್ಲ ಅದು, ಇದು ನಾನು ಫಸ್ಟ್ ನೋಡಿದಾಗ ಚನ್ನ ಮಸಾಲ ಅನ್ಕೊಬಿಟ್ಟೆ, ಬಟ್ ಅದು ಸೋಯಾ. ಚೆನ್ನಾಗಿತ್ತು ಫುಡ್ಡು ಕೂಡ, ನನಗೇನು ಅಷ್ಟು ಬ್ಯಾಡ್ ಅಂತೇನು ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು. ಇನ್ನು ಅಷ್ಟರಲ್ಲಿ ಅಂಜನಪ್ಪ ಅವರು ಸ್ಟಾಪ್ ಬಂತು, ಅವರು ಕೂಡ ಇಳ್ಕೊಂಡ್ರು. ಅವರು ಕೆ ಆರ್ ನಗರ, ನನಗೆ ಬೆಂಗಳೂರಲ್ಲಿ ಅಷ್ಟು ಐಡಿಯಾ ಇಲ್ಲ, ಕೆ ಆರ್ ಪುರಂ ಅನಿಸುತ್ತೆ ಅದು, ಕೆ ಆರ್ ಪುರಮ್ ಐಡಿಯಾ, ಅಲ್ಲಿ ಇಳ್ಕೊಂಡ್ರು ಅವರು. ನಿನ್ನ ಶಿಲ್ಪ ಮತ್ತು ಶ್ವೇತಾ ಅವರು ನೆಕ್ಸ್ಟು ಬೆಂಗಳೂರು ಮೇನ್ ಸ್ಟಾಪ್ ಇದೆಯಲ್ಲ ಅಲ್ಲಿ ಇಳ್ಕೊತಾರಂತೆ. ಈಗೂ ಕೂಡ ನಾವು ನಿಂತ್ಕೊಂಡೇ ಮಾತಾಡ್ತಿದ್ದೀವಿ ನೋಡಿ, ಸೀಟ್ ಮೇಲೆ ಕೂತೇ ಇಲ್ಲ ನಾವು. ಹಿಂಗೆ ಬೆಂಗಳೂರು ಬಂದ್ರೂ ನಾವು ನಿಂತ್ಕೊಂಡೇ ಮಾತಾಡ್ತಿದ್ವಿ. ಎಲ್ಲ ಒಂದು ಹಾಫ್ ಆನ್ ಅವರ್ ಏನೋ ಕೂತಿದ್ದೀವೇನೋ ಅಷ್ಟೇ ನಾವು ಸೀಟ್ ಮೇಲೆ, ಜಾಸ್ತಿ ಕೂತೇ ಇಲ್ಲ. ಇನ್ನು ಅಷ್ಟರಲ್ಲಿ ಇವರಿಬ್ರದ್ದು ಕೂಡ ಸ್ಟಾಪ್ ಬಂತು, ಹಾಗಾಗಿ ಇವರು ಕೂಡ ಹೊರಟ್ರು. ಇನ್ನು ನಾವು ಕೂಡ ನಿನ್ನ ಎರಡು ಅವರ್ ಜರ್ನಿ ನಮಗೆ ಬೆಂಗಳೂರಿಂದ ಮೈಸೂರಿಗೆ, ನಾವು ನಿನ್ನ ಟ್ರೈನಲ್ಲೇ ಇರಬೇಕು. ಅವ್ರಿಗೆಲ್ಲ ಬಾಯ್ ಹೇಳಾದ್ಮೇಲೆ ನಮಗೆ ಫ್ರೀ ಸಿಕ್ಕಿತ್ತಲ್ಲ, ನಾನು ಸುಮಾರು ಫೋಟೋಸ್ ಎಲ್ಲ ನೋಡ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ಮೈಸೂರು ಕೂಡ ಬಂತು. ಮೈಸೂರಲ್ಲಿ ಇಳೀಬೇಕು ಅಂದರೆ ಕರೆಕ್ಟ್ ಟೈಮಿಂಗ್ಸ್ಗೆ ಬಂತು. ನಾವು ಐದು ಗಂಟೆಲಿ ಹತ್ವಿ, ಇಲ್ಲಿ ಹನ್ನೊಂದುವರೆಗೆ ಟೈಮಿಂಗ್ಸ್ ಇತ್ತು, ಬಟ್ ಐದು ನಿಮಿಷ ಅಷ್ಟೇ ಲೇಟಾಗಿದ್ದು. ಕರೆಕ್ಟ್ ಟೈಮ್ಗೆ ಬಂತು. ಬಟ್ ಮೈಸೂರಿಗೆ ಅಷ್ಟು ಜನ ಇರಲಿಲ್ಲ ಒಂದೇ ಭಾರತಲ್ಲಿ. ಬೆಂಗಳೂರಿಂದ ಮೈಸೂರಿಗೆ ಜನನೇ ಇಲ್ಲ ಅಂತ ಹೇಳ್ಬೋದು. ಒಂದೊಂದು ಬೋಗಿಲಿ ಒಂದಿಬ್ಬರು ಮೂರು ಜನ ಆ ಥರ ಇದ್ರೇನೋ ಅಷ್ಟೇ. ನಾವು ಲಾಸ್ಟ್ ಬೋಗಿ ಆಗಿರೋದ್ರಿಂದ ಚೆನ್ನೈಯಿಂದ ಯಾರು ಬುಕ್ ಮಾಡಿರ್ತಾರೆ ಮೈಸೂರಿಗೆ ಅವರಿಗೆಲ್ಲ ಲಾಸ್ಟ್ ಬೋಗಿನೇ ಸಿಕ್ಕಿತ್ತು. ಹಾಗಾಗಿ ಜನನೇ ಇರಲಿಲ್ಲ. ನಾವು ಮೈಸೂರಿಗೆ ಬಂದು ಇಳಿಯೋಷ್ಟರಲ್ಲಿ ರಾತ್ರಿ ಹನ್ನೊಂದುವರೆ ಆಗಿತ್ತು. ಅಷ್ಟರಲ್ಲಿ ರಾಘು ಕೂಡ ಬಂದಿದ್ರು. ಇನ್ನು ಎಷ್ಟು ದೂರಕ್ಕೆ ಹೋದ್ರು ಎಲ್ಲಿಗೆ ಹೋದ್ರು ನಮ್ಮೂರಿಗೆ ನಮ್ಮ ಮನೆಗೆ ಬರಲೇಬೇಕಲ್ವಾ. ಅದೇ ಒಂದು ಸಾಂಗೇ ಇದೆಯಲ್ಲ, ಏನೇನೋ ಕಂಡ ನಮಗೆ ನಮ್ಮೂರೇ ನಮಗೆ ಮೇಲು ಅಂತೇಳಿ. ನಮ್ಮೂರಿಗೆ ಬಂದರೆ ಏನೋ ಒಂಥರ ಖುಷಿ ನಮಗೆ. ನಾನು ಅನ್ಕೊತಾ ಇದ್ದೆ ಚೆನ್ನೈಯಲ್ಲಿ ಇಳಿದಾಗ ಎಷ್ಟು ಸೆಕೆ ಸೆಕೆ ಅನಿಸ್ತಾ ಇತ್ತು ಅಂದರೆ, ನಮ್ಮ ಮೈಸೂರಿಗೆ ಬಂದ ತಕ್ಷಣ ಗಾಳಿನೂ ಅಷ್ಟೇ ವೆದರು ಕೂಲಾಗಿತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಕವಿತಾ ಅವ್ರಿಗೂ ಕೂಡ ಅವ್ರಿಗೂ ಬಾಯ್ ಹೇಳಿ, ಹಾಗೆ ನಾನು ಮತ್ತು ನೇತ್ರ ಅವರು ರಾಘು ಬಂದಿದ್ರು ಪಿಕ್ ಮಾಡ್ಕೊಳ್ಳೋಕ್ಕೆ ಅಂತೇಳಿ ನಾವಿಬ್ಬರು ಮನೆ ಕಡೆಗೆ ಹೊರಟ್ವಿ. ನೇತ್ರ ನಾನು ಅಕ್ಕಪಕ್ಕದ ಮನೆಯವರು, ಹಾಗೆ ಫ್ರೆಂಡ್ ಆಗಿದ್ದು ಕೂಡ ಒಂದು ಒಳ್ಳೆ ಮೆಮೊರೀಸ್ ಉಳ್ಕೋತು ಅಂತಲೇ ಹೇಳ್ಬೋದು. ಅದಕ್ಕೆ ನೇತ್ರ ಅವ್ರು ಹೇಳ್ತಿದ್ರು, ನೀನು ನೆಕ್ಸ್ಟು ಒಂದೊಂದು ವರ್ಷಕ್ಕೆ ಒಂದೊಂದು trip ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆ ಯಾರೆಲ್ಲ ಈ ವಿಡಿಯೋಸು ನಿಮಗೆ ತುಂಬ ಇಷ್ಟ ಆಗಿದೆ ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.